ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು banguda ಮೀನು kabab ಹೇಗೆ ಮಾಡೋದು ಅಂತ ನೋಡೋಣ. ಗೈಸ್, ಇಲ್ಲಿ ನಾನು ಫಿಶ್ kabab ಮಾಡೋಕ್ಕೆ ಫಿಶ್ ಪೌಡ್ರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದು ಎರಡು ಪ್ಯಾಕೆಟ್ ತಂದಿದ್ದೀನಿ ಗೈಸ್. ಎಲ್ಲ kabab ಪೌಡ್ರು ಎಲ್ಲ ರೆಡಿ ತಗೊಂಡಿದ್ದೀನಿ, ಏನೇ ಮನೆಗೆ ಮಾಡ್ಕೊಂಡಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ. ಬ್ಯಾಚುಲರ್ಸಿಗೆ ಈಸಿ ಆಗುತ್ತೆ ಇದು ಮಾಡಲಿಕ್ಕೆ. ಏನಿಲ್ಲ ಅಂದ್ರೂ ಒಂದು ಮೀನು ಮೂವತ್ತು ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿ ಇದ್ದೇ ಇರುತ್ತೆ. ನಾವು ಮನೇಲೇ ತಗೊಂಡು ಮಾಡೋದ್ರಿಂದ ನಮಗೆ ಎಷ್ಟು ಉಳಿತಾಯ ಆಗುತ್ತೆ ಗೊತ್ತಾ ಗೈಸ್. ಮನೆ ಮಂದಿ ಎಲ್ಲ ತಿಂದು ಮಿಕ್ಕುತ್ತೆ. ಇನ್ನು banguda ಮೀನು ಇವು kabab ನೋಡಿರಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, kabab ಪೌಡ್ರ್ ಹಾಕಿದ್ದೀನಿ. ಇದಕ್ಕೆ ಒಂದು ಚಮಚ ಖಾರ ಪುಡಿ, ಒಂದು ಟೀ ಸ್ಪೂನಷ್ಟು ಶುಂ ಇದು ಅರಿಶಿನ ಪುಡಿ, ಹಾಗೆ ಉಪ್ಪು ಹಾಕಿದ್ದೀನಿ. ಬರೀ ನಿಂಬೆಹಣ್ಣಲ್ಲಿನೇ ಇದನ್ನು ಕಲಿಸ್ಕೋಬೇಕು, ನಿಂಬೆಹಣ್ಣಿನ ರಸದಲ್ಲೇ. ಒಂದು ನಿಂಬೆಹಣ್ಣಾದರೆ ಸಾಕಾಗುತ್ತೆ. ಜಾಸ್ತಿ ಬೇಕಂದರೆ ನೀವು ಹಾಕೊಳ್ರಿ. ಒಂದು ನಿಂಬೆಹಣ್ಣು ಬೀಜ ಎತ್ತಿಟ್ಟು ತೆಗೆದ್ಬಿಟ್ಟು ಹಿಂಡ್ಕೊಳ್ರಿ ಅದನ್ನು. ನಾನು ಹಿಂಡೋ ಇದರಲ್ಲಿ ಒಂದೇ ಒಂದು ಬೀಜ ಅದರಲ್ಲಿ ಬಿದ್ದೋಗ್ಬಿಡ್ತು, ತೆಗ್ದು ಹಾಕಿದೆ. ಆಮೇಲೆ ನೋಡಿರಿ, ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ತೆಗ್ದು ಹಾಕಿದೆ ಬೀಜನ ನೀಟಾಗೆಲ್ಲ ಒಂದು ಮೀಡಿಯಮ್ಮಾಗಿ, ಜಾಸ್ತಿ ಗಟ್ಟಿಗೂ ಅಲ್ಲ ಜಾಸ್ತಿ ತೆಳ್ಳಗೂ ಅಲ್ಲ, ಅದು ನೀಟಾಗಿ ಮೀನಿಗೆ ಹಿಡಿಬೇಕು ಉಪ್ಪು ಖಾರ ಎಲ್ಲ ಮಸಾಲ. ಆ ಥರ ಒಂದು ಮೀಡಿಯಮ್ಮಾಗಿ ಕಲಿಸ್ಕೊಳ್ರಿ. ಜಾಸ್ತಿ ಗಟ್ಟಿ ಕಲ್ಸೋಕೆ ಹೋಗ್ಬೇಡ್ರಿ, ಜಾಸ್ತಿ ತೆಳ್ಳಗೂ ಕಲ್ಸೋಕೆ ಹೋಗ್ಬೇಡ್ರಿ. ನಾನು ಸ್ವಲ್ಪ ಗಟ್ಟಿಗಿತ್ತು ಅಂತ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ. ನೀಟಾಗಿ ಒಂದು ಮೀಡಿಯಮ್ಮಲ್ಲೆಲ್ಲ ಕಲಿಸ್ಕೊಂಡು ತಿಕ್ಕಾಗಿರ್ಬೇಕದು ಮಸಾಲೆ.
ಮೀನು ಒಂದು ಕೆ ಜಿ ಮೀನು ತಗೊಂಡಿದ್ದೀವಿ.
ಮೀನು ನೋಡಿರಿ, ಒಂದು ಕೆ ಜಿ ಮೀನು ತಗೊಂಡಿದ್ದೀನಿ.
ಈ ಮೀನನ್ನ ಫ್ರೈ ಮಾಡ್ತೀವಿ. ಹೇಗೆ ಮಾಡೋದಂತ ಬರ್ರಿ ನೋಡೋಣ. ಆಲ್ರೆಡಿ ಮ್ಯಾರಿನೇಟಿಗೆ ಇದೆಲ್ಲ ಮಿಕ್ಸ್ ಮಾಡಿ ಮಸಾಲೆ ಇಟ್ಕೊಂಡಿದ್ದೀವಿ. ಈ ಮೀನು ಇವಾಗ ನೀಟಾಗಿ ಇದಕ್ಕೆಲ್ಲ ಈ ಮಸಾಲೆನ ಹಚ್ಬಿಟ್ಟು ಮಾಡೋಣ ಬರ್ರಿ. ಈ ಥರ ಎಲ್ಲ ಇರ್ತಾವಲ್ಲ ರೆಕ್ಕೆ, ಇವನ್ನೆಲ್ಲ ತೆಗಿಬೇಕು ಗೈಸ್. ಈ ಥರ ನೋಡ್ರಿ, ಈ ಥರ ಗೈಸ್.
ಕಣಕಬೇಡ.
ಇಲ್ಲಿ ನೋಡ್ರಿ, ಈ ಮೀನನ್ನ ನೀಟಾಗಿ ಈ ಥರ ಎಲ್ಲ ಕೊಯ್ಕೋಬೇಕು. ಕೊಯ್ಕೊಂಡು ಮ್ಯಾರಿನೇಟ್ ಮಾಡಬೇಕು. ಇದ್ರೊಳಗೆ ಈ ಥರ ಎಲ್ಲ ಇದರಲ್ಲೆಲ್ಲ ತುಂಬಬೇಕು. ನೀಟಾಗಿ ಮಸಾಲೆ ಹಚ್ಬೇಕು ಗೈಸ್. ನೋಡಿರಿ, ಈ ಥರ ಕೊಯ್ಕೊಂಡು ನೀಟಾಗಿ ಈ ಥರ ಹಚ್ಬೇಕು.
ಗೈಸ್ ನೋಡಿ.
ಏ ಯಾರು ಹಿಂದಕ್ಕೆ ಸರಿತೀರಾ?
ನೀಟಾಗಿ ಈ ಥರ ಎಲ್ಲ ಮ್ಯಾರಿನೇಟ್ ಮಾಡಬೇಕು. ನಾನು ಸ್ವಲ್ಪ ಮೀನು ಆಲ್ರೆಡಿ ಹಚ್ಚಿ ಸೈಡಿಗೆ ಎತ್ತಿಟ್ಕೊಂಡಿದ್ದೆ, ಅದಕ್ಕೆ ಇದರಲ್ಲಿ ಕಡಿಮೆ ಇದ್ದಾವೆ.
ಸರಿ ಆಯ್ತು ಚಿಂಟು, ನೆರಳು ಬೀಳ್ತೈತೆ.
ಆಮೇಲೆ ಎಲ್ಲ ನೀಟಾಗಿ ಇದು ನೋಡಿ, ಇದೆಲ್ಲ ಹಚ್ಚಿ ಎತ್ತಿಟ್ಕೊಂಡು ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ ಕಾಲು ಗಂಟೆ ಬಿಡಬೇಕು ಗೈಸ್.
ಈ ಥರ ನೋಡಿರಿ, ಎಲ್ಲ ಮೀನಿಗೆ ಈ ಥರ ಮಾಡಿದ್ದೀನಿ
ಅದು ನೀಟಾಗೆಲ್ಲ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ ಮೀನಿಗೆ. ನೋಡಿರಿ ಎಷ್ಟು ಸ್ಮೂತಾಗಿ ನೋಡಿ ಎಲ್ಲ ಮೀನಿಗೂ ಈ ಥರ ಕೊಯ್ದುಬಿಟ್ಟು ಹಚ್ಚಿ ಇಟ್ಕೊಂಡಿದ್ದೀನಿ ಮಸಾಲೆನ.
ಗೈಸ್. ಇದು ನೋಡ್ರಿ, ಇದೆಲ್ಲ ಮೀನೆಲ್ಲ ಇದಾಗಿದೆ ನೀಟಾಗೆಲ್ಲ ಮ್ಯಾರಿನೇಟಿಗೆಲ್ಲ ಕಲಸಿಟ್ಟಿದ್ವಿ ಚೆನ್ನಾಗಿ.
ಆಲ್ರೆಡಿ ಕಲಸಿಟ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಮಿನಿಮಮ್ ಅಂದರೂ ಬಿಡಬೇಕು ನೀವು.
ಈ ಥರ ಎಲ್ಲ ಇದು ಕೊಯ್ದು ಈ ಥರ ನೀಟಾಗಿ ಮಸಾಲೆನೆಲ್ಲ ಇದ್ರೊಳಗೆಲ್ಲ ಎಳಿಬೇಕು. ಈ ಥರ ನೀಟಾಗಿ ಎಳಿಬೇಕು.
ಈ ಥರ ಎಲ್ಲ ಆಗಿದೆ, ಮಸಾಲೆ ಎಲ್ಲ ಹಿಡ್ದಿದೆ.
ಒಂದು ಕಾಲು ಗಂಟೆ ಆಯ್ತು ಇದಾಗಲೇ ಕಲಸಿ ಇಟ್ಟು ನೀಟಾಗೆಲ್ಲ ಮ್ಯಾರಿನೇಟಿಗಿಟ್ಟು.
ಇವಾಗ ಇದನ್ನು ಮಾಡೋದು ಏನಂತ
ಇವಾಗ ಇದನ್ನು ನಾವು ಈ ರವೆ ಒಳಗೆ, ಚಿರೋಟಿ ರವೆ, ಪೇಣಿ ರವೆ ಅಂತೀವಲ್ಲ ನಾವು, ಇದರೊಳಗೆ ಎದ್ದುಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಆಲ್ರೆಡಿ ಒಂದು ಸರಿ kabab ಮಾಡಿರೋ ಎಣ್ಣೆ ಗೈಸ್ ಇದು.
ಅದನ್ನೇ ಹಾಕಿದ್ದೀವಿ. ಮೊನ್ನೆ ತಾನೇ ಮಾಡಿದ್ವಿ ಅಂತ ಹಾಕಿದ್ದೀವಿ. ನೀವು ಫ್ರೆಶ್ಶಾಗಿ ಬಳಸೋದಾದರೆ ಎಣ್ಣೆ ಸ್ವಲ್ಪ ಕಡಿಮೆನೇ, ಆದಷ್ಟು ಕಡಿಮೆ ಇದರಲ್ಲಿ ಹಾಕೋಕ್ಕೆ ಕರಿಯೋಕ್ಕೆ ಟ್ರೈ ಮಾಡಿರಿ. ಯಾಕಂದರೆ ಎಣ್ಣೆ ವೇಸ್ಟ್ ಆಗುತ್ತೆ. ಮತ್ತೊಮ್ಮೆ ನೀವು ಬಳಸೋದಾದರೆ ಹಾಕಿರಿ, ಇಲ್ಲ ನಾವು ಬಳಸಲ್ಲ, ಅದು ಒಂದು ಸರಿ ಅಷ್ಟೇ ಯೂಸ್ ಮಾಡೋದು ಅನ್ನೋದಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮಾಡೋಕ್ಕೆ ಆದಷ್ಟು ಟ್ರೈ ಮಾಡಿರಿ ಗೈಸ್.
ಗೈಸ್, ನಾನು ವೀಡಿಯೋ ಮಾಡ್ಕೊಂಡು ಮಾತಾಡುವಾಗ ನನ್ನ ಮಕ್ಕಳು ಹಿಂದ್ಗಡೆ ಬ್ಯಾಕ್ ವಾಯ್ಸ್ ಕೊಡ್ತಾಯಿದ್ರು, ಸ್ವಲ್ಪ ಗಲಾಟೆ ಜಾಸ್ತಿ ಮಾಡ್ತಾಯಿದ್ರು. ನೋಡಿರಿ, ಇವಾಗ ಮೀನೆಲ್ಲ ಮ್ಯಾರಿನೇಟ್ ಆಗಿತ್ತು. ರವೆಯಲ್ಲಿ ನೀಟಾಗಿ ಎದ್ಬಿಟ್ಟು ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕಿದ್ದೀನಿ. ನೀವು ಏನು ಮಾಡಬೇಕು ಗೊತ್ತಾ ಗೈಸ್, ಫಸ್ಟಿಗೆ ನಾವು ಎಣ್ಣೆಗೆ ಹಾಕಿದ ತಕ್ಷಣವೇ ಮೀನನ್ನ ಅಲ್ಲಾಡ್ಸೋಕೆ ಹೋಗ್ಬಾರ್ದು, ಮಿಸ್ಕಾಡ್ಸೋಕ್ಕೆ.
ಅದು ಮಿಸ್ಕಾಡಿಸಿ ನಾವು ತಿರುವಾಕಿದರೆ, ಬೇಗ ತಿರುವಾಕಿದರೆ ಏನಾಗುತ್ತೆ, ಆ ರವೆಲಿ ಎದ್ದಾಕಿರ್ತೀವಲ್ವ, ಉಪ್ಪು ಖಾರ ಹಿಡ್ದಿರುತ್ತೆ, ಆ ರವೆ ಎಲ್ಲ ಬಿಟ್ಕೊತ ಹೋಗುತ್ತೆ. ಅದು ಸಿಪ್ಪೆ ಸಿಪ್ಪೆ ಹಂಗೆ ಮೇಲ್ಗಡೆದೆಲ್ಲ ಬಿಟ್ಕೊಂಬಿಡುತ್ತೆ. ಅದಕ್ಕೆ ಹಾಕಿ ಒಂದು ನಿಮಿಷನಾದರೂ ಬಿಡಬೇಕು ಎಣ್ಣೆಗೆ ಹಾಕಿ ಮೀನನ್ನ, ಆವಾಗ ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ತಿರುವಾಕ್ಬೇಕು ನೀಟಾಗೆಲ್ಲ, ಅಲ್ಲಾಡಿಸ್ಬಾರ್ದು, ಮಿಸ್ಕಾಡಿಸ್ಬಾರ್ದು. ನೀಟಾಗಿ ಎಣ್ಣೆಲಿ ಬೇಯಬೇಕು. ಜಾಸ್ತಿ ರೋಸ್ಟ್ ಆದಷ್ಟು ಚೆನ್ನಾಗಿರುತ್ತೆ ಮೀನು ತಿನ್ನೋಕ್ಕೆ. ಗೈಸ್, ಆದಷ್ಟು ಏನೇ ನೀವು ಮಾಡ್ಕೊಂಡು ತಿನ್ಬೇಕಂದ್ರೂ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಕ್ಕೆ ಅಭ್ಯಾಸ ಮಾಡ್ಕೊಳ್ರಿ. ಹೊರಗಡೆ ತಂದು ತಿನ್ನೋದನ್ನ ಅವಾಯ್ಡ್ ಮಾಡಿರಿ. ಏನು ಗೊತ್ತಾ, ಈ ಥರದವೆಲ್ಲ ಎಣ್ಣೆ ಕರ್ದಿರೋ ಎಣ್ಣೆಲೇ ರಿಪೀಟ್ ರಿಪೀಟ್ ಕರಿತಾ ಇರ್ತಾರೆ ಅವರು. ನಮಗೆ ಕೆಮ್ಮಾಗೋ ಚಾನ್ಸಸ್ಸು, ಆರೋಗ್ಯ ಕೆಡುತ್ತೆ ಹೊರಗಡೆ ತಿಂದರೆ. ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿರಿ. ಮತ್ತು ನಿಮಗೆ ದುಡ್ಡು ಉಳಿತಾಯ ಆಗುತ್ತೆ ತಿಂದರೆ. ಈಗ ಮನೆಯಲ್ಲಿ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಹೊರಗಡೆ ತಿನ್ನೋದ್ರಿಂದ ಧೂಳಲ್ಲೆಲ್ಲ ಇಟ್ಟಿರ್ತಾರೆ, ರೋಡ್ ಸೈಡಲ್ಲೆಲ್ಲ ಇಟ್ಟಿರ್ತಾರೆ, ಯಾವಾಗೋ ಮಾಡಿಟ್ಟಿರ್ತಾರೆ, ಬೆಳಗ್ಗೆ ಮಾ ಎಣ್ಣೆಲಿ ಕರೆದಿಟ್ಟಿರ್ತಾರೆ. ನಾವು ಹೋಗಿ ಸಂಜೆ ಕೇಳಿದರೆ ಅದನ್ನೇ ಬಿಸಿ ಮಾಡಿಕೊಡ್ತಾರೆ. ಮನೆಯಲ್ಲೇ ಫ್ರೆಶ್ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಂತ ಹೇಳ್ತೀನಿ. ಮೀನು ಒಂದು ಕೆ ಜಿಗೆ ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನಾಲ್ಕು ಮೀನು ಇರ್ತವೆ ಈ banguda ಮೀನು. ನೋಡಿರಿ, ಚೆನ್ನಾಗಿ ಬೆಂದಿದೆ. ತೆಗಿತಾ ಇದ್ದೀನಿ ಪ್ಲೇಟಿಗೆ. ಒಂದು ಅಂಗಡೀಲಿ ನೀವು ಒಂದ್ರೆ ಒಂದು ಮೀನಿಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ, ಇಲ್ಲ ಒಂದು ಐವತ್ತು ರೂಪಾಯಿ ಕೊಟ್ಟರು ಎರಡು ಮೀನಿಗೆ ನೂರು ರೂಪಾಯಿ ಹೋಯ್ತು. ಒಂದು ನೂರೈವತ್ತು ರೂಪಾಯಿ ಕೊಟ್ಟರೆ ಒಂದು ಕೆ ಜಿ ಮೀನು ಸಿಗುತ್ತೆ. ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿ ಮನೇಲಿ ಮಾಡ್ಕೊಂಡ್ರೆ ಮನೆಗೆ ಎಲ್ಲರೂ ತಿನ್ಬೋದಲ್ವ ಮೀನು. ನೋಡಿರಿ, ಮೀನು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ವಿಟಮಿನ್ಸ್ ಸಿಗುತ್ತೆ. ಅವಾಗವಾಗ ಮೀನು ತಿಂತಾಯಿರ್ರಿ ಗೈಸ್. ನಾನು ಹೆಂಗೆ ಮಾಡಿದ್ದೀನಿ ಮೀನು ಫ್ರೈನ, kababನ ನೋಡಿ ಒಂದ್ಸರಿ ನೀವು ಟ್ರೈ ಮಾಡಿರಿ. ನನಗಂತೂ ಮಾಡೋಕ್ಕೆ ಬರ್ತಿರ್ಲಿಲ್ಲ, ನನ್ನ ತಂಗಿ ಹೇಳ್ಕೊಟ್ಟಿದ್ದನ್ನು ನಾನು ಮಾ ಟ್ರೈ ಮಾಡಿದ್ದೀನಿ. ಚೆನ್ನಾಗೇ ಬಂದಿತ್ತು ಗೈಸ್. ನನ್ನ ತಂಗಿಗೆ ಮೀನಂದರೆ ಭಾಳ ಇಷ್ಟ. ಅವಳು ತಿಂದು ಅವಳು ಮಾಡೋದನ್ನು ನೋಡಿ ನೋಡಿ ನಾನು ತಿನ್ನೋಕ್ಕೆ ಮಾಡೋಕ್ಕೆ ಕಲಿತಾ ಇದ್ದೀನಿ. ಮೀನು ಫ್ರೈ ನಾನು ಫಸ್ಟ್ ಟೈಮ್ ಅವಳ ಹತ್ರ ಕೇಳಿ ಮಾಡಿದ್ದು. ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿ ಬಂದಿತ್ತು. ನೋಡ್ತಿರ್ಬೋದು ನೀವು, ನನ್ನ ನಮ್ಮ ತ ಅಮ್ಮಗೆ ಫಿ ಮೀನು kababನ ಹಾಕ್ಕೊಟ್ಟಿದ್ದೀನಿ.
ಆರವರೆಗೂ ಇಲ್ಲ ಕಣೆ ಹುಡುಗರು.
ನನ್ನ ಮಕ್ಕಳು, ತಂಗಿ ಮಗ, ನನ್ನ ಮಗಳು ಬಿಡ್ತಾನೆ ಇಲ್ಲ ತಿನ್ನೋಕ್ಕೆ. ಬಿಸಿ ಇದ್ರೂ ಅಜ್ಜಿ ನನಗೆ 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 ಅಂತಿದ್ಲು ನನ್ನ ಮಗಳು. ಅಮ್ಮ ತಿನ್ಕೊಂತಾನೆ ತಿಂದಿದ್ದು, ಅವರಿಗೂ ತಿನ್ನಿಸ್ತಾಯಿತ್ತು. ನೋಡಿರಿ ಮೀನು ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದೇ ಥರ ಫಿಲ್ಟ್ರ್ ಹಾಕಿಲ್ಲ ನಾನು. ಹೆಂಗೆಂಗೆ ಫೋಟೋ ತೆಗ್ದಿದ್ದೀನೋ ಹೆಂಗೆಂಗೆ
ಒರ್ಜಿನಲ್ ಇತ್ತು ಅದೇ ಥರನೇ ಹಾಕಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಧನ್ಯವಾದಗಳು ಗೈಸ್. ನನಗೆ ಮಾತಾಡೋಕ್ಕೆ ಏನು ಅಂತ ಗೊತ್ತಾಗ್ತಿಲ್ಲ. Thanks for watching. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ನನ್ನ ವಿಡಿಯೋ ಚೆನ್ನಾಗಿ ಬಂದಿದ್ದರೆ ಎಲ್ಲ ಒಂದೇ ಒಂದು ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ ಗೈಸ್, ಹೊಸಬ್ರಿಗೆ ಸಪೋರ್ಟ್ ಮಾಡಿ.